ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಅಮ್ಮ ಬಂದಿದ್ದಾರೆ. ಸೊ ಅಮ್ಮ ಇನ್ನೊಂದು ಅಡುಗೆನ ತೋರಿಸ್ಕೊಡ್ತಾ ಇದ್ದಾರೆ. ಏನಂತೀರಾ? ಸೌತೆಕಾಯಿ ಸಿಪ್ಪೆಯಿಂದ ಒಂದು ಬೆಸ್ಟ್ chutney ದಿಢೀರಾಗಿ ಒಂದು ಐದು ನಿಮಿಷದಲ್ಲಿ ನಾವು ಇದನ್ನ ರೆಡಿ ಮಾಡ್ಕೊಳ್ಬೋದು. ಸೌತೆಕಾಯಿಯಿಂದ ನಾವು ಸಲಾಡ್ ಮಾಡ್ತೀವಿ, ಮತ್ತೆ ಹಸಿ ಇದೆಲ್ಲ ಮಾಡ್ಕೊಳ್ತೀವಿ ಅಲ್ವಾ? ಅದು ಮಾಡಿದಾಗ ಸಿಪ್ಪೆ ವೇಸ್ಟ್ ಮಾಡೋ ಬದಲಾಗಿ ಅದರಿಂದ ಇನ್ನೊಂದು ರೆಸಿಪಿನ ಮಾಡ್ಕೊಳ್ಬೋದು. ಹಾಗಾದ್ರೆ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ ಅಲ್ವಾ?
ಹ್ಞೂ, ಆಯ್ತು, ಮಾಡುವ.
ಫಸ್ಟ್ ನೋಡಿ, ಈಗ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಚಿಕ್ಕ ಪ್ಯಾನನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ಈಗ ಎಷ್ಟು, ಒಂದು ಚಮಚನ ಒಂದೂವರೆ ಚಮಚ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದಾರೆ.
ಒಂದು ಒಂದೂವರೆ ಚಮಚ.
ಹಿಂಗೆ ಹಾಕ್ಕೊಳ್ತಾ ಇದ್ದಾರೆ ಒಂದು ಸ್ವಲ್ಪ ಮಡ್ಡಿ ಹಿಂಗು. ನಮ್ಮ ಕಡೆಗೆಲ್ಲ ಒಂದು ಸ್ವಲ್ಪ ಹಿಂಗು ಮಡ್ಡಿ ಹಿಂಗನ್ನು ಯೂಸ್ ಮಾಡ್ತೀವಿ. ಚೆನ್ನಾಗಿ ಒಂದು ಸರಿ ಅದು ಕಾಯಬೇಕು. ಈಗ ನೋಡಿ, ಒಂದು ಚಮಚ ಆಗುವಷ್ಟು ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದಾರೆ.
ಒಂದು ಚಮಚ ಉದ್ದಿನಬೇಳೆ, ಹಾಂ, ಒಂದು ಚಮಚ ಸಾಸಿವೆ ಕಾಳು, ಒಂದು ಚಮಚ ಎಳ್ಳು,
ಹ್ಞೂ ಉದ್ದಿನಬೇಳೆ, ಸಾಸಿವೆ ಕಾಳು, ಎಳ್ಳು ಮೂರು ಒಂದೊಂದು ಚಮಚ ಹಾಕ್ಕೊಂಡಿದ್ದಾರೆ.
ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಫಸ್ಟು ಜೀರಿಗೆ.
ಜೀರಿಗೆ ಓಕೆ, ಅರ್ಧ ಚಮಚ.
ಈಗ ಕರಿಬೇವು,
ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದಾರೆ. ಮತ್ತೆ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಸಿಮೆಣಸನ್ನು ಹಾಕ್ಕೊಳ್ಳಿ. ಒಂದು ಮೂರು ನಾಲ್ಕು ಹಸಿಮೆಣಸನ್ನು ಹಾಕ್ಕೊಂಡಿದ್ದಾರೆ. ಒಂದು ಸ್ವಲ್ಪ ಈ ರೀತಿ ಹುರ್ಕೊಳ್ಬೇಕು ಅದನ್ನು. ನೋಡಿ, ಹಸಿಮೆಣಸೆಲ್ಲ ಈಗ ಚೆನ್ನಾಗಿ ಬಾಡಿದೆ ಅಲ್ವಾ? ಇವಾಗ ಈ ಸೌತೆಕಾಯಿ ಸಿಪ್ಪೆನ ಹಾಕ್ಕೊಳ್ತಾ ಇದ್ದಾರೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಾರೆ ಸೌತೆಕಾಯಿ ಸಿಪ್ಪೆನ.
ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು
ಹಾಕ್ಬೇಕು ಈಗ.
ಹ್ಞೂ ಹ್ಞೂ
ಹಾ, ಉಪ್ಪು ಹಾಕ್ಕೊಳ್ತಾ ಇದ್ದಾರೆ. ಈಗ ನೋಡಿ, ಚೆನ್ನಾಗಿ ಈ ರೀತಿ ಅದನ್ನ ಹುರ್ಕೊಂಡು ಸಿಪ್ಪೆ ಒಂದ್ ಸ್ವಲ್ಪ ಬೆಂದಿದೆ ಅಂತ ಆದ್ಮೇಲೆ ಅದಕ್ಕೆ ಈಗ ಒಂದ್ ಸ್ವಲ್ಪ ಬೆಲ್ಲನ ಹಾಕ್ಕೊಳ್ತಾ ಇದ್ದಾರೆ. ಬೆಲ್ಲ ನಿಮ್ಗೆ ಬೇಕಿದ್ರೆ ಹಾಕ್ಕೊಳ್ಬೋದು,
ಓಕೆ.
ನಿಮ್ಗೆ ಸಿಹಿ ಬೇಕಂದ್ರೆ ಹಾಕ್ಕೊಳ್ಬೋದು, ಇಲ್ಲ ಅಂದ್ರೆ ನೀವು ಬೆಲ್ಲದ ಪುಡಿ ಇದ್ರೆ ಹಾಕ್ಕೊಳ್ಬೋದು, ಇಲ್ಲಾಂದ್ರೆ ನೀವು ಸ್ಕಿಪ್ ಬೇಕಾದ್ರೂ ಮಾಡ್ಬೋದು. ನಮ್ ಕಡೆಗೆ ಒಂದ್ ಸ್ವಲ್ಪ ಎಲ್ಲ ಸ್ವಲ್ಪ ಸ್ವೀಟಿಶ್ ಆಗಿ ಮಾಡೋದ್ರಿಂದ ಸ್ವಲ್ಪ ಬೆಲ್ಲನ ಹಾಕ್ಕೊಳ್ತೀವಿ ನಾವು. ಹಾಗೆ ಒಂದ್ ಸ್ವಲ್ಪ ನೋಡಿ ಹುಣಸೆ ಹಣ್ಣನ್ನ ಹಾಕ್ಕೊಳ್ತಾ ಇದ್ದಾರೆ. ಈಗ ನೋಡಿ, ಅದು ಹುರ್ಕೊಂಡಾಗಿದೆ. ಅದನ್ನ ಸ್ಟವ್ ಆಫ್ ಮಾಡಿ ಕೆಳಗಡೆ ಇಳಿಸಿಟ್ಕೊಳ್ತಾ ಇದ್ದಾರೆ. ಈಗ ನೋಡಿ, ಒಂದ್ ಕಪ್ ಆಗುವಷ್ಟು ಹಸಿ ಕೊಬ್ಬರಿ ತುರಿನೂ ಅಷ್ಟೇ ಇದಕ್ಕೇನೆ ಹಾಕಿಟ್ಕೊಳ್ತಾ ಇದ್ದಾರೆ. ಅದು ಒಂದ್ ಸ್ವಲ್ಪ ತಣ್ಣಗಾಗ್ಲಿ. ಈಗ ಸಿಪ್ಪೆ ಎಲ್ಲ ನಾವೇನ್ ಬೇಯಿಸ್ಕೊಂಡಿದೀವಿ ಅಲ್ವಾ, ಅದನ್ನ ಒಂದ್ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಕೊಳ್ಳೋಣ. ಕೊಬ್ಬರಿನೂ ಅದ್ರ ಜೊತೆಗೆ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡಿ.
ಇದೇ ರೀತಿ ಸೋರೆಕಾಯ್ದು ಮಾಡ್ಬೋದು, ಹೀರೆಕಾಯ್ದು ಮಾಡ್ಬೋದು.
ಹಾ ಹಾ ಅದು ಕೂಡ ತುಂಬಾ ಚೆನ್ನಾಗಾಗುತ್ತೆ.
ಅದು ಹ್ಞೂ ಚೆನ್ನಾಗಾಗುತ್ತೆ.
ಒಂದ್ಸರಿ ಮಾಡಿದ್ರು ನಮ್ಮ ಮನೆಗೆ ಬಂದಾಗ. ಸೊ ಅದನ್ನ ಇನ್ನೊಂದಿನ ತೋರಿಸ್ಕೊಡ್ತೀನಿ. ನೋಡಿ, ತಣ್ಣಗಾಗೋದಕ್ಕೆ ಬಿಟ್ಕೊಳ್ಳೋಣ ಒಂದ್ ಐದು ನಿಮಿಷ.
ನೋಡಿ, ತಣ್ಣಗಾಗಿದೆ.
ಮಿಕ್ಸಿ ಜಾರ್ಗೆ
ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ನುಣುಪಾಗಿ ರುಬ್ಕೊಳ್ಬೇಕು.
ರುಬ್ಕೊಳ್ಬೇಕು ಅಲ್ವಾ? ನೈಸಾಗಿ ರುಬ್ಕೊಳ್ಳೋದಾ?
ಹಾಂ, ನೈಸಾಗೆ ರುಬ್ಕೊಳ್ಬೇಕು.
ಹ್ಮ್ ಇದಕ್ಕೀಗ ನೋಡಿ ಒಂದ್ ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಇದ್ದಾರೆ.
ಒಂದು ಹಾಂ ಹಾಂ
ಈಗ ನೋಡಿ ಚಟ್ನಿ ರೆಡಿ ಆಗ್ತಾ ಇದೆ, ರುಬ್ಕೊಂಡಾಗಿದೆ. ಒಂದು ಪಾತ್ರೆಗೆ ಈಗ ತೆಕ್ಕೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದು. ಖಂಡಿತ ನೀವು ಒಂದ್ಸರಿ ಸೌತೆಕಾಯಿ ಸಿಪ್ಪೆ ವೇಸ್ಟ್ ಮಾಡೋ ಬದಲಾಗಿ ಈ ಚಟ್ನಿನ ಮಾಡಿ ನೋಡಿ. ಮತ್ತು ಇನ್ನು ಒಂದು ಸ್ಟೆಪ್ ಬಾಕಿ ಇದೆ, ಮಾಡೋಣ. ಈಗ ನೋಡಿ ನೆಕ್ಸ್ಟು ಸ್ಟೋವ್ ಆನ್ ಮಾಡಿಬಿಟ್ಟು ಒಂದು ಒಗ್ಗರಣೆ ಸೌಟನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ಒಂದು ಚಮಚ ಅಥವಾ ಎರಡು ಚಮಚ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದಾರೆ. ನೀವು ಎಣ್ಣೆ ಕಡಿಮೆ ತಿಂತೀರಿ ಅನ್ನೋದಾದರೆ ಒಂದೇ ಚಮಚ ಹಾಕ್ಕೊಂಡ್ರು ಸಾಕು. ಆಮೇಲೆ ಅದಕ್ಕೆ ಒಂದೊಂದೇ ಐಟಮನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ನೋಡಿ ಒಣ ಮೆಣಸು ತೊಗೊಂಡಿದ್ದಾರೆ. ಎಣ್ಣೆ ಕಾದ್ಮೇಲೆ ಹಿಂಗನ್ನು ಹಾಕ್ಕೊಳ್ತಾ ಇದ್ದಾರೆ ಒಂದು ಸ್ವಲ್ಪ, ಅರ್ಧ ಚಮಚ ಸಾಸಿವೆ, ಒಂದು ಸ್ವಲ್ಪ ಒಣ ಮೆಣಸು, ಮತ್ತೇನು ಕರಿಬೇವು ಅಲ್ವಾ, ಕರಿಬೇವಿನ ಸೊಪ್ಪು.
ಹ್ಞೂ ಸರಿ.
ಈಗ ನೋಡಿ ಒಗ್ಗರಣೆನ ಈ ಚಟ್ನಿಗೆ ಹಾಕ್ಕೊಳ್ತಾ ಇದ್ದಾರೆ. ವಾವ್, ನೋಡಿ ಒಂದು ಬೆಸ್ಟ್ ಚಟ್ನಿ ರೆಡಿ ಆಯಿತು, ಸೌತೆಕಾಯಿ ಚಟ್ನಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಖಂಡಿತ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ. ಈಗ ನೋಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಇದು ಬೆಲ್ಲ ಬೇಕಾದ್ರೆ ನಾ ಹಾಕಿದ್ದೇನೆ, ನಿಮ್ಗೆ ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲದಿದ್ರೆ ಬಿಟ್ಬಿಡಿ.
ಹಾಂ, ಬೆಳ್ಳುಳ್ಳಿ ಬೇಕಾದರೂ ಹಾಕ್ಕೊಂಡ್ರೆ ಚೆನ್ನಾಗಾಗತ್ತೆ ಅಲ್ವಾ?
ಇಲ್ಲದಿದ್ರೆ ಬೆಳ್ಳುಳ್ಳಿ ಹಾಕ್ಬೋದು, ಚೆನ್ನಾಗಿ ಚೆನ್ನಾಗಾಗ್ತದೆ. ಹ್ಞೂ.
ಹ್ಞೂ. ಈಗ ನೋಡಿ ಫ್ರೆಂಡ್ಸ್, ಒಂದು ಬೆಸ್ಟ್ soutekayi sippe chutney ರೆಡಿ ಆಗಿದೆ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ತುಂಬ ಬೇಗ ಕೂಡ ಮಾಡ್ಕೊಳ್ಬೋದು. ವರ್ಕಿಂಗ್ ವುಮೆನ್ಗೆಲ್ಲ ಟೈಮ್ ಇರಲ್ಲ ಅಲ್ವಾ? ಸೊ ಒಂದಿನ ಪಳದ್ಯ ಮಾಡಿದ್ರಿ ಅಂತಾದ್ರೆ ನೆಕ್ಸ್ಟ್ ಡೇ ನೀವು ಇದನ್ನ soutekayi sippe chutney ಮಾಡ್ಕೊಳ್ಬೋದು. ವಿದಿನ್ ಫೈವ್ ಮಿನಿಟ್ಸಲ್ಲಿ ರೆಡಿ ಆಗಿಬಿಡತ್ತೆ. ಸೊ ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ಮತ್ತೆ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you for watching.